ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಬಹುದಿನಗಳ ಹೋರಾಟಕ್ಕೆ ಮಣಿದ ತಾಲೂಕು ಆಡಳಿತ. ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ ಐದುನೂರ ಇಪ್ಪತ್ತೈದರಲ್ಲಿನ ಗೋಮಾಳ ಉಳಿಕೆ ಜಮೀನನ್ನು ಭೂಮಾಪನ ಇಲಾಖೆಯ ಸರ್ವೇಯರ್ ಅಶೋಕ್ ಮತ್ತು ರಾಜಸ್ವ ನಿರೀಕ್ಷಕ ನಾರಾಯಣಸ್ವಾಮಿ, ಗ್ರಾಮ ಲೆಕ್ಕ ಅಧಿಕಾರಿ ಬಸವರಾಜು ಅವರು ಸರ್ವೆ ಮಾಡಿ ಒತ್ತುವರಿಯನ್ನ ಗುರುತಿಸಲಾಯಿತು. ಅಲ್ಲದೆ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಐವತ್ತರಲ್ಲಿನ ಗುಂಡುತೋಪು ಜಮೀನನ್ನು ಸಹ ಸರ್ವೆ ಮಾಡಲಾಯಿತು. ಒತ್ತುವರಿದಾರರಿಗೆ ಕಾಲಾವಕಾಶ ನೀಡಿ ತೆರವುಗೊಳಿಸಲಾಗುತ್ತದೆ ಎಂದು ಕಂದಾಯ ಅಧಿಕಾರಿಗಳು ತಿಳಿಸಿದ್ರು. ಅಲ್ಲದೆ ವರದಾಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಭವನಕ್ಕೆ ಮಂಜೂರಾತಿ ಆಗಿದ್ದ ಜಮೀನನ್ನು ಸರ್ವೆ ಮಾಡಿ ಹದ್ದುಬಸ್ತು ಮಾಡಲಾಯಿತು. ಇನ್ನು ಉಳಿಕೆ ಇರುವ ಬಸ್ ನಿಲ್ದಾಣದ ಸರ್ವೆ ಕಾರ್ಯವನ್ನು ಮುಂದಿನ ವಾರದಲ್ಲಿ ನಡೆಸಲಾಗುವುದು ಹಾಗೂ ಸರ್ಕಾರಿ ವಸತಿ ಗೃಹಗಳನ್ನು ಗುರುತಿಸಿ ಅಕ್ರಮವಾಗಿ ಮಾಡಿರುವ ಈ ಖಾತೆಗಳನ್ನು ರದ್ದುಗೊಳಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಶಿಫಾರಸು ಮಾಡಲಾಗುವುದು ಎಂದು ಕಂದಾಯ ಅಧಿಕಾರಿಗಳು ತಿಳಿಸಿದರು. ಸುದ್ದಿಗಾರರೊಂದಿಗೆ ಕುರಿತು ಮಾತನಾಡಿದ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್, ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಗಣರಾಜ್ಯೋತ್ಸವ ಸರ್ಕಾರಿ ಕಾರ್ಯಕ್ರಮಕ್ಕೆ ಕಪ್ಪು ಪಟ್ಟಿ ಮತ್ತು ಅರೆಬೆತ್ತಲೆ ಹೋರಾಟವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಒತ್ತುವರಿ ತೆರವು ಮಾಡದಿದ್ರೆ ಮಾಸ್ತಿ ಗ್ರಾಮದಿಂದ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪಾದಯಾತ್ರೆ ಮಾಡಿ ಪೊರಕೆ ಚಳವಳಿ ಹಮ್ಮಿಕೊಳ್ಳಲಾಗುವುದು ಎಂದು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕ ಚವ್ವೇನಹಳ್ಳಿ ವಿಜಿ, ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್, ತಾಲೂಕು ಸಂಘಟನಾ ಸಂಚಾಲಕ ಡಿಎನ್ ನಾರಾಯಣಸ್ವಾಮಿ, ತಾಲೂಕು ಸಮಿತಿ ಸದಸ್ಯ ಬುಲೆಟ್ ನಾಗರಾಜ್, ಹೋಬಳಿ ಸಂಚಾಲಕ ವರದಾಪುರ ನಾರಾಯಣಸ್ವಾಮಿ, ಸಂಪಂಗಿ ಗಾಂಧಿ ಸರ್ಕಲ್ ಬಾಬು ಮತ್ತಿತರರು ಹಾಜರಿದ್ದರು.
ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿರಂತರವಾಗಿರ್ತಕ್ಕಂಥ ಒಂದು ಹೋರಾಟ, ಸರ್ಕಾರಿ ಜಮೀನುಗಳನ್ನು ಉಳಿಸಿಕೊಳ್ಳುವಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ವಿಫಲ ಆಗಿದೆ ಅಂತೇಳಿ ನಿರಂತರವಾಗಿರ್ತಕ್ಕಂಥ ಸತತವಾದ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಹೋರಾಟಕ್ಕೆ ತಾಲೂಕು ಆಡಳಿತ ಒಂದು ನಮ್ಮ ಮನವಿಗೆ ಸ್ಪಂದಿಸಿ ಇವತ್ತು ತಾಲೂಕು ಸರ್ಕಾರಿ ಭೂಮಾಪಕರ ಒಂದು ಸಮಕ್ಷಮದಲ್ಲಿ ಮತ್ತು ಮಾಸ್ತಿ ಹೋಬಳಿಯ ರಾಜಸ್ವ ನಿರೀಕ್ಷಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಸರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರೆಲ್ಲ ಸೇರಿ ಇವತ್ತು ಸರ್ವೆ ನಂಬರ್ ಐನೂರ ಇಪ್ಪತ್ತೈದರ ಸರ್ಕಾರಿ ಜಮೀನನ್ನು ಸರ್ವೆಯನ್ನು ಮಾಡಿದ್ದಾರೆ. ಅದೇ ರೀತಿ ಒತ್ತುವರಿ ಯಾರಿದ್ದಾರೆ ಏನು ಅಂತಕ್ಕಂಥದ್ದನ್ನೆಲ್ಲನೂ ಅವರು ಪರಿಶೀಲನೆ ಮಾಡಿದ್ದಾರೆ. ಅದೇ ಅಲ್ಲದೆ ಮಾಸ್ತಿ ಹೋಬಳಿ ಸರ್ವೆ ನಂಬರ್ ಮುನ್ನೂರ ಐವತ್ತರ ಏನು ಗುಂಡುತೋಪು ಒತ್ತುವರಿ ವಿಚಾರವಾಗಿ ಈ ಒತ್ತುವರಿ ವಿಚಾರವಾಗಿ ಸರ್ವೆ ಕಾರ್ಯ ನಡ ಮಾಡಿದ್ದು, ಈ ಸರ್ವೆಯಲ್ಲಿ ಸುಮಾರು ಸರ್ಕಾರಿ ಜಮೀನನ್ನು ಒತ್ತುವರಿ ಆಗಿರ್ತಕ್ಕಂಥದ್ದು ಕಂಡು ಬಂದಿರುತ್ತದೆ. ಅದೇ ಅಲ್ಲದೆ ಏನು ಸರ್ಕಾರಿ ಗುಂಡುತೋಪಿನಲ್ಲಿ ಗ್ರಾಮ ಪಂಚಾಯತಿಯವರು ಅಕ್ರಮವಾಗಿ ಈ ಖಾತೆಗಳನ್ನು ಮಾಡಿರ್ತಕ್ಕಂಥದ್ದು ಸಹ ತಿಳಿದು ಬಂದಿರುತ್ತೆ. ಈ ಎಲ್ಲ ಹಿತದೃಷ್ಟಿಯಿಂದ ಏನಿವತ್ತು ಸರ್ವೆ ಇಲಾಖೆ ಸರ್ವೆ ಕಾರ್ಯ ನಿರ್ ನಡೆಸಿದ್ದಾರೆ. ಈ ಎಲ್ಲ ದಾಖಲೆಗಳನ್ನು ಮುಂದಿಟ್ಕೊಂಡು ಏನು ಈ ಖಾತೆಯನ್ನು ಮಾಡಿದ್ದಾರೆ ಅಕ್ರಮವಾಗಿ. ಆ ಈ ಈ ಖಾತೆಗಳನ್ನು ವಜಾ ಮಾಡಲಿಕ್ಕೆ ಏನು ರಾಜಸ್ವ ನಿರೀಕ್ಷಕರು ಮಾಸ್ತಿ ಹೋಬಳಿಯರವರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಒಂದು ವರದಿಯನ್ನು ಸಿದ್ಧಪಡಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಕಳಿಸಿ, ತಾಲೂಕು ದಂಡಾಧಿಕಾರಿಗಳಿಂದ ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ವರದಿ ಮತ್ತು ಏನು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಅಕ್ರಮವಾಗಿ ಈ ಖಾತೆಗಳನ್ನು ವಜಾ ಮಾಡಬೇಕು ಮತ್ತು ಸರ್ಕಾರದ ಜಮೀನನ್ನು ಸರ್ಕಾರದ ವಶಕ್ಕೆ ಪಡ್ಕೊಳ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ.
ಒತ್ತುವರಿ ಏನಿದೆ ಅಂತ ಅಳತೆ ಮಾಡಿರೋದನ್ನ ಕೊಟ್ಟ ಮೇಲೆ ಆಮೇಲೆ ಕ್ರಮ ಕೈಗೊಳ್ಳಿ. ಒತ್ತುವರಿ ತೆರವು.